ಈ ರಾಜ್ಯದ ಜನ ಎಲ್ಲ ಅವ್ರ ಮನೆಗೆ ಮಂತ್ರಾಕ್ಷತೆ ಹೋಗ್ತಾ ಇದೆಯಲ್ಲ ಇಪ್ಪತ್ತೆರಡನೇ ತಾರೀಕು ರಾಮ ಪ್ರತಿ ಪ್ರಾಣ ಪ್ರತಿಷ್ಠಾಪನೆಗೆ, ಅದನ್ನ ಬಿಜೆಪಿ ಅವರು ಅಥವಾ ಜೆ ಡಿ ಎಸ್ ಅವರು ಕೊಡ್ತಾ ಇಲ್ಲ. ಅದಕ್ಕೆ ಅಂತ ಒಂದು ಏನು ಆ ಟ್ರಸ್ಟ್ ಅಂತ ಇದೆ ಇದೆ ಆ ಟ್ರಸ್ಟ್ ರಾಮ ಭಕ್ತರು, ಕರಸೇವಕರು, ಮತ್ತೆ ಅವತ್ತಿಂದ ರಾಮ ನಂಬಿಕೆ ಇದ್ದಂತವ್ರು, ಅವತ್ತಿಂದ ಹೋರಾಟ ಮಾಡ್ಕೊಂಡ್ ಬಂದಂತವ್ರು, ಅವತ್ತಿಂದ ಭಾವನೆಗಳನ್ನ ಇಟ್ಕೊಂಡು ಅದಕ್ಕೋಸ್ಕರನೇ ಬದುಕ್ತಿದ್ದಂಥವ್ರು ಇವತ್ತು ಆ ಮಂತ್ರಾಕ್ಷತೆನ ಖುಷಿಯಿಂದ ಹಂಚ್ತಾ ಇದ್ದಾರೆ.
ರಾಮ ಭಕ್ತರು ನಂಬಿಕೆ
ಅದ್ರ ಜೊತೆಗೆ ಕೆಲವು ಎಲ್ಲ ರಾಮನ ಮೇಲೆ ಅಭಿಮಾನ ಇರೋಂಥ ಪಕ್ಷಾತೀತವಾಗಿ ಹಂಚ್ತಾ ಇದ್ದಾರೆ. ಅದು ಒಂದ್ ಕಡೆ. ಇವತ್ತು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಏನಿದೆ, ಏನು ಅನ್ನಭಾಗ್ಯದ ಅಕ್ಕಿ ಅಂತ, ಏನೋ ರಾಜ್ಯದ ಜನಕ್ಕೆ ಗೊತ್ತಿಲ್ದಂಗೆ ಏನಾದರೂ ಮುಜರಾಯಿ ಇಲಾಖೆಯಿಂದ, ಕರ್ನಾಟಕ ಮುಜರಾಯಿ ಇಲಾಖೆಯಿಂದ ಏನಾದರೂ ಹೊಸದಾಗಿ ಎಲ್ಲಾದರೂ ಮಾಡ್ತಾ ಇರ್ಬೋದು ಯಾವ್ದಾದ್ರು ಗೋಡನ್ಗಳಲ್ಲಿ ಅಂತ ನನ್ನ ಭಾವನೆ ಸರ್. ಅದು ಇನ್ನೂ ಕೊಟ್ಟಿಲ್ಲ ಅಂತ ಕಾಣುತ್ತೆ. ಮಂತ್ರಾಕ್ಷತೆ ಎಲ್ಲೋ ರೆಡಿ ಮಾಡ್ಕೊಂಡಿದ್ದಾರೆ ಕರ್ನಾಟಕ ಸರ್ಕಾರದಿಂದ, ಮುಜರಾಯಿ ಇಲಾಖೆಯಿಂದ, ಅದಿನ್ನೂ ಇಟ್ಕೊಂಡಿದ್ದಾರೆ. ಮೋಸ್ಟ್ಲಿ ಇಪ್ಪತ್ತೆರಡನೇ ತಾರೀಕು ಆದ್ಮೇಲೆ ಕೊಡ್ಬೋದು ಅಂತ ನನ್ನ ಭಾವನೆ. ನಾಚಿಕೆ ಆಗ್ಬೇಕು ಇವ್ರಿಗೆ. ರಾಮನ ಬಗ್ಗೆ, ಅಯೋಧ್ಯೆ ಬಗ್ಗೆ ಗೌರವ ಇಟ್ಕೊಳ್ದೇ ಇರುವಂತ ಇಂಥ ನೀಚ ಜನ ರಾಮ ಒಂದು ಧಾರ್ಮಿಕ ದೇಶದ ಧಾರ್ಮಿಕ ಜ ಭಾವನೆಗೆ ಧಕ್ಕೆ ತೋರುವಂತ ಹೇಳಿಕೆಗಳನ್ನ ಕೊಡ್ತಾರಲ್ಲ, ಇವ್ರ ಯೋಗ್ಯತೆಗೆ ಅಕ್ಕಿ ಕೊಡೋ ಯೋಗ್ಯತೆ ಇದೆ ಇವ್ರಿಗೆ. ಕೇಂದ್ರ ಸರ್ಕಾರದವ್ರು ಕೊಡ್ತಾ ಇರೋ ಐದು ಕೆಜಿನ ಎರಡು ಕೆಜಿ ಮುರ್ಕೊಂಡು ಮೂರ್ ಕೆಜಿ ಕೊಡ್ತಾ ಇದ್ದಾರೆ ಒಂದು ಮನೆಗೆ, ಕಾಸು ಕೊಡ್ತಾ ಇದ್ದಾರೆ ಮಿಕ್ಕಿದ್ದು ಇವ್ರು ರಾಜ್ಯ ಸರ್ಕಾರದವರು. ಯಾವ ಅನ್ನಭಾಗ್ಯದ ಕೊಡ್ತಾ ಇದ್ದಾರೆ ಇವರು? ನಾಚಿಕೆ ಆಗಲ್ಲ ಇವ್ರಿಗೆ ಹೇಳಕ್ಕೆ.
ಅರ್ಶಿನನು ಕೊಡ್ತಿದಾರೆ ಅಂತಲ್ಲ,
ಅದೇ ಅರಿಶಿನ ಅದೇ ಹೇಳ್ಬೇಕಾಯ್ತು ಸರ್. ಮಾಧ್ಯಮದಲ್ಲಿ ಲೈವ್ ಅಲ್ಲಿ ಪಬ್ಲಿಕ್ ಅಲ್ಲಿ ಯಾರು ಕೇಳಿದ್ರೆ ಬೇರೆ ತರನೇ ಹೇಳ್ತಾ ಇದ್ದು. ಯಾರಿಗೂ ಅರಿಶಿನ ಕೊಡ್ತಾ ಇದ್ದಾರೆ ಇವರು? ಯಾರಿಗೂ ಮಂತ್ರ ಮಂತ್ರಾಕ್ಷತೆಗೆ ಅನ್ನಭಾಗ್ಯ ಅಕ್ಕಿ ಕೊಡ್ತಾ ಇದ್ದಾರೆ ಇವರು? ಕೇಂದ್ರ ಸರ್ಕಾರದ ಇದರಲ್ಲಿ ಅವ್ರು ಅನ್ನಭಾಗ್ಯ ಅಂತ ಅನ್ಬಿಟ್ಟು ಬಿಟ್ಟಿ ಪ್ರಚಾರ ತಗೊಂತಿದ್ದಾರೆ.
ಇದು ಕ್ರೆಡಿಟ್ ವಾರ, ಕ್ರೆಡಿಟ್ ಸಿಗ್ಲಿ ಅಂತನಾ ಅದಕ್ಕೆ ಹೇಳಿದಾರ?
ಮತ್ತೆ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಅಕ್ಕಿ ಕೊಟ್ಟು ಅನ್ನಭಾಗ್ಯ ಅನ್ನಭಾಗ್ಯದ್ದು ದೊಡ್ಡ ದೊಡ್ಡ ಪೋಸ್ಟ್ ಹಾಕೊಂಡು ಇಡೀ ರಾಜ್ಯ ಪೂರ್ತಿ ದಿನ ಅದನ್ನ ಅಡ್ವಾಂಟೇಜ್ ತಗೊಂತಾ ಇದ್ದಾರೆ.
ಹ್ಮ್
ನಾಚಿಕೆ ಮಾನ ಮರ್ಯಾದಿಲ್ದಿರೋ ಮಾತುಗಳು ಮಾತಾಡೋ ಮಾತುಗಳಿವು.
ಹ್ಮ್
ಕೊಡ್ತಾ ಇರೋದು ಇವ್ರ ಕಾಸು ನೂರ ಎಪ್ಪತ್ತು ರೂಪಾಯಿ ನೂರ ಐವತ್ತು ರೂಪಾಯಿ ಕಾಸು ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಕ್ಕಿ ಪರ್ಚೇಸ್ ಮಾಡೋ ಯೋಗ್ಯತೆ ಇಲ್ಲದೆ ಇರೋ ಜನ,
ಹ್ಮ್
ನಾಡಿನ ಜನರು ಹೊಟ್ಟೆ ಮೇಲೆ ಹೊಡೆದು ಓಟ್ ಹಾಕ್ಸ್ಕೊಂಬಿಟ್ಟು ನಿಮ್ಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಇವತ್ತು ಮಾಡ್ತಾ ಇರೋ ಕೆಲಸಗಳೇ ನೀವು
ಹ್ಮ್ ಹ್ಮ್ ಹ್ಮ್
ನೋಡಿದ್ರೆ ಅನ್ನ ಬಗ್ಗೆ ಅಕ್ಕಿ ಅಂತೆ.
ಹ್ಮ್
ಕೇಂದ್ರ ಸರ್ಕಾರದ ಋಣದಲ್ಲಿ ಇದ್ದೀರಿ ನೀವು.
ಹ್ಮ್
ಅವ್ರು ಐದು ಐದು ಕೆಜಿ ಕೊಡ್ತಾ ಇದ್ರೆ ಅದ್ರಲ್ಲಿ ಎರಡು ಕೆಜಿ ಮುರ್ಕೊಂಡು ಮೂರು ಕೆಜಿ ಕೊಡ್ತಾ ಇದ್ದೀರಾ ನೀವು.
ಈಗ ಈಗ ಅನ್ನಭಾಗ್ಯದ ಅಕ್ಕಿ ಕೊಡ್ಬೇಕಂದ್ರೆ ಸರ್ಕಾರ, ಒಂದ್ ನಿಮಿಷ, ಈಗ ಅನ್ನಭಾಗ್ಯದ ಅಕ್ಕಿ ಕೊಡ್ಬೇಕು ಅಂತ ಅದು ನಮ್ಮಕ್ಕಿನೇ ಅನ್ನಭಾಗ್ಯದ್ದು ಅಂದ್ರಲ್ಲ, ಹಾಗಾದ್ರೆ ಸರ್ಕಾರ ಕೊಡ್ತಾ ಇದೆಯಾ, ಕೊಟ್ಟಿದ್ಯಾ ಆರ್ತಕ್ಷತೆಗಂತ ಏನಾದ್ರು?
ಆಯ್ತು, ಯಾರು ಸರ್? ಆಯ್ತು ಸರ್, ಅರ್ಥಕ್ಷೆಗೆ ಅಂತ ಅನ್ಬಿಟ್ಟು ಮಂತ್ರಾಕ್ಷತೆಗೆ ಅನ್ಬಿಟ್ಟು ಮಂತ್ರಾಕ್ಷತೆಗೆ ಅನ್ಬಿಟ್ಟು ಮಂತ್ರಾಕ್ಷತೆಗೆ ಮಾಡಿ ಅಂತ ರಾಜ್ಯ ಸರ್ಕಾರದಿಂದ ಅಯೋಧ್ಯೆಗೆ ಎಷ್ಟು ಕ್ವಿಂಟಲ್ ಅಕ್ಕಿ ಕೊಟ್ಟಿದ್ದಾರೆ ಕೇಳಿ ನೋಡೋಣ ಇವ್ರ ಯೋಗ್ಯತೆಗೆ.
ಇದು ಮಂತ್ರಾಕ್ಷತೆ, ಮಂತ್ ಮಂತ್ ಮಂತ್ರಾಕ್ಷ ಸಾರಿ ಮಂತ್ರಾಕ್ಷತೆ. ಹ್ಮ್ ಹ್ಮ್
ಓಲಿ ಕರ್ನಾಟಕದಲ್ಲಿ ಹಂಚ್ರಪ್ಪ ಎಲ್ಲ ಮನೆಗೆ ಅಂತ ಎಷ್ಟು ಕೆಜಿ ಕೊಟ್ಟಿದ್ದಾರೆ ಇವರು?
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಹ್ಮ್ ಹ್ಮ್
ಚೂರ್ ನಾಚಿಕೆ ಮಾನ ಮರ್ಯಾದೆ ಇಟ್ಕೊಂಡು ಮಾತಾಡ್ಬೇಕು ಸರ್. ಯಾವುದೇ ಒಬ್ಬ ರಾಜಕಾರಣಿ ಮಾತಾಡ್ಬೇಕಾರೆ ಈ ರಾಜ್ಯ ಈ ಬಹುಕೋಟಿ ಜನರ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ತರಬಾರ್ದು.
ಹ್ಮ್ ಹ್ಮ್ ಹ್ಮ್
ಮಾತಾಡ್ಬೇಕಾದ್ರೆ ಏನ್ ಮಾತಾಡ್ತೀವಂತ ಪರಿಜ್ಞಾನ ಇಟ್ಕೊಂಡು ಮಾತಾಡ್ಬೇಕಾಯ್ತದೆ, ಯಾವ ಯಾರೇ ಆಗಿರ್ಲಿ.
ಸರಿ ಸರಿ.